ಒಂದು ದಟ್ಟವಾದ ಸ್ಟ್ರೇಂಜ್ ಆದ ಕಾಡು. ಅದರ ಒಳಗೆ ಹೋದವರು ಯಾರೂ ಬದುಕುವ ಸಾಧ್ಯತೆ ಇಲ್ಲ. ಅಂತಹ ಕಾಡಿಗೆ ಅಕ್ಕ ತಮ್ಮ ಸೇರಿಕೊಂಡು ಹೋಗ್ತಾರೆ ಮತ್ತು ಅಲ್ಲಿ ಹೋದ ಮೇಲೆ ಏನಾಯ್ತು ಎಂಬುದನ್ನ ಈ ಕಥೆಯಲ್ಲಿ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ director David Amito, Michael Laicini. ಈ ಚಿತ್ರದಲ್ಲಿ Nicole Tompkins, Rowan Smyth, Dan Istrate ಮುಂತಾದವರು ಅಭಿನಯಿಸಿದ್ದಾರೆ. ಈ movie ಹಾರರ್ ಚಿತ್ರವಾಗಿದ್ದು ಈ ಚಿತ್ರದ I M D B rating four point nine ಮತ್ತು ರಾಟನ್ ಟೊಮೊಟೊದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು forty eight percent audience score. Movie starting ನಲ್ಲಿ ಫ್ಯಾಮಿಲಿಯನ್ನು ತೋರಿಸುವ ಮೂಲಕ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಒಬ್ಬ ಮಾಮ್ ಮತ್ತು ಅವಳ ಇಬ್ಬರು ಮಕ್ಕಳು ಇದ್ರು. ಒಬ್ಬ ಮಗು ಮತ್ತು ಮಗಳು. ಮಗುವಿನ ಹೆಸರು ನಾಥನ್. ಇತ್ತೀಚೆಗೆ ಅವರ ನಾಯಿ ಸತ್ತು ಹೋಯಿತು. ಇದು ನಾಥನ್ಗೆ ತುಂಬಾ ದುಃಖಿತನಾಗಿದ್ದ. ಯಾಕಂದ್ರೆ ಅವನು ಅವನ ನಾಯಿಗೆ ತುಂಬಾ ಹತ್ತಿರವಾಗಿದ್ದನು. ಆದ್ರಿಂದ ಅವನು ಅವನ ತಾಯಿಯನ್ನು ನಮ್ಮ ನಾಯಿ ಅಲ್ಲಿಗೆ ಹೋಗಿರಬೇಕು ಅಂತ ಕೇಳ್ತಾನೆ, ನರಕಕ್ಕೆ ಅಥವಾ ಸ್ವರ್ಗಕ್ಕೆ? ಅವಳು ನರಕಕ್ಕೆ ಹೋಗಿರಬೇಕು ಅಂತ ಮಾಮ್ ಉತ್ತರಿಸಿದಳು, ಯಾಕಂದ್ರೆ ಅದು ಕೆಟ್ಟ ನಾಯಿಯಾಗಿತ್ತು. ನಾಥನ್ ಅದನ್ನು ಕೇಳಿ ಮಲಗಲು ಹೋದಾಗ ಅವನಿಗೆ ಸ್ಟ್ರೇಂಜ್ ಆದ ಕನಸಿತ್ತು. ಕನಸಿನಲ್ಲಿ ಅವನು ಹೊಳೆಯುತ್ತಿರುವ ಡೆಫೊಮೆಟ್ ಅನ್ನು ನೋಡ್ತಾನೆ. ಡೆಫೊಮೆಟ್ ಇನ್ ಫ್ಯಾಕ್ಟ್ ಮೇಕೆಯಂತೆ ತಲೆಯಿರುವ ಡೆವಿಲ್ ಪ್ರತಿಮೆಯಾಗಿದೆ, ಆದ್ರೆ ದೇಹವು ಮನುಷ್ಯನಂತೆ. ಅನೇಕ ಡೆವಿಲ್ ಟ್ರೈಬಲ್ ಗುಂಪುಗಳು ಡೆಫೊಮೆಟ್ ಅನ್ನು ತಮ್ಮ ದೇವರಾಗಿ ಪೂಜಿಸ್ತಾರೆ. ಈ ಸ್ಟ್ರೇಂಜ್ ಕನಸನ್ನು ನೋಡಿದ ನಂತರ ನಾಥನ್ ಎಚ್ಚರವಾಯಿತು. ಅದರ ಮೇಲೆ ಅವನು ಅವನ ನಾಯಿಯನ್ನು ಸಹ ಕಾಣೆಯಾಗಿದ್ದನು. ಆದ್ರಿಂದ ಅವನು ಹೇಗಾದರೂ ಮಲಗಲು ಸಾಧ್ಯವಾಗಲಿಲ್ಲ. ಅವನು ಎಚ್ಚರವಾಗಿರುವುದನ್ನು ನೋಡಿ ನಾಥನ ಸಿಸ್ಟರ್, ಅವರ ಹೆಸರು ಒರಾಲಿ ಅಂತ ನಾಥನ್ ಹೇಳ್ತಾನೆ, ನೀವು ಚಿಂತಿಸಬೇಡಿ, ನಾವು ಖಂಡಿತವಾಗಿಯೂ ನಿಮ್ಮ ನಾಯಿಯನ್ನು ನರಕದಿಂದ ತರುತ್ತೇವೆ. ಆದ್ರಿಂದ ನೆಕ್ಸ್ಟ್ ಡೇ ಸಿಸ್ಟರ್ ಮತ್ತು ಬ್ರದರ್ ಇಬ್ಬರು ಡೆವಿಲ್ ಪುಸ್ತಕವನ್ನು ತೆಗೆದುಕೊಂಡು ದಟ್ಟವಾದ ಕಾಡಿಗೆ ಹೋಗಿ, ಈ ಕಾಡಿನಲ್ಲಿ ನರಕಕ್ಕೆ ಡೋರ್ ಇದೆ ಎಂಬ ನಂಬಿಕೆ ಇತ್ತು. ಇಲ್ಲಿನ ನೆಲವನ್ನು ಅಗೆದು ಅಲ್ಲಿಗೆ ತಲುಪಬಹುದು. ಜನರು ತಮ್ಮ ಪ್ರೀತಿ ಪಾತ್ರರನ್ನು ಭೇಟಿಯಾಗಲು ಸಹ ಬರುತ್ತಿದ್ರು. ಇಲ್ಲಿ ಒರಾಲಿ ಮತ್ತು ನಾಥನ್ ಜನರ ಬಹಳಷ್ಟು ಸಬ್ಜೆಕ್ಟ್ಗಳನ್ನು ನೋಡ್ತಾರೆ. ಇದು ನಿಜವಾಗಲೂ ಅವರ ತ್ಯಾಗವಾಗಿತ್ತು. ಅಂದರೆ ಜನರು ತಮ್ಮ ಪ್ರೀತಿ ಪಾತ್ರರನ್ನು ಭೇಟಿಯಾಗಲು ತಮ್ಮ ಅಮೂಲ್ಯ ವಸ್ತುಗಳನ್ನು ಸ್ಯಾಕ್ರಿಫೈಸ್ ಮಾಡುತ್ತಿದ್ರು. ಅದಕ್ಕಾಗಿಯೇ ನಾಥನ್ ಅವನ ನಾಯಿಯ ಬೆಲ್ಟ್ ಅನ್ನು ಬಲಿಯಾಗಿ ಇರಿಸ್ತಾನೆ. ನಾಥನ್ ರೆಸ್ಟ್ ರೂಮ್ಗಾಗಿ ಪಕ್ಕಕ್ಕೆ ಹೋದನು. ಅದನ್ನು ಮರದ ಕಾಂಡದ ಮೇಲೆ ಬರೆಯಲಾಗಿದೆ, ಒಮ್ಮೆ ಈ ಕಾಡಿಗೆ ಬಂದವರು ಅವನು ಇಲ್ಲಿಂದ ತಪ್ಪಿಸಿಕೊಳ್ಳುವುದಿಲ್ಲ ಮತ್ತು ಹಿಂತಿರುಗುತ್ತಾನೆ, ಯಾಕಂದ್ರೆ ಇದು ಶಾಪಗ್ರಸ್ತ ಜಂಗಲ್. ಅದನ್ನು ನೋಡಿದ ನಾಥನ್ಗೆ ಸ್ಟ್ರೇಂಜ್ ಅನಿಸಿತು. ಆದ್ರಿಂದ ಅವನು ಓಡಿ ಓರಾಲಿ ಹತ್ತಿರ ಬಂದನು ಮತ್ತು ಇಬ್ಬರು ಮುಂದೆ ಸಾಗುತ್ತಾರೆ. ಅವರು ಲೊಕೇಶನ್ಗೆ ಹೋಗಲು ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಅವರು ನರಕದ ಬಾಗಿಲಿಗಾಗಿ ಗುಂಡಿಯನ್ನು ಅಗೆಯಬೇಕಾಯಿತು ಮತ್ತು ಈ ಲೊಕೇಶನ್ ಅನ್ನು ಆಂಟ್ರಮ್ ಅಂತ ಕರೆಯಲಾಗುತ್ತೆ. ಅವರು ಆ ಲೊಕೇಶನ್ ತಲುಪಿದಾಗ ಅವರು ಧರ್ಮಗಳು ಮತ್ತು ಅವರ ದೇವರುಗಳಿಗೆ ಸಂಬಂಧಿಸಿದ ಎಲ್ಲಾ ಸಬ್ಜೆಕ್ಟ್ಗಳನ್ನು ಹೊರತೆಗೆದರು. ಹಿಂದೂ, ಮುಸ್ಲಿಂ, ಯಹೂದಿ, ಬೌದ್ಧ ಧರ್ಮದಂತೆ ಮತ್ತು ಕ್ರಿಶ್ಚಿಯನ್ನರಿಗೆ ಸಂಬಂಧಿಸಿದ ಸಬ್ಜೆಕ್ಟ್ಗಳು. ನಂತರ ಅವರು ಹಗ್ಗದಿಂದ ಸ್ಟಾರ್ ಅನ್ನು ಮಾಡ್ತಾರೆ. ಅದನ್ನು ಸಾಮಾನ್ಯವಾಗಿ ಮ್ಯಾಜಿಕ್ ಮಾಡಲು ತಯಾರಿಸಲಾಗುತ್ತೆ ಮತ್ತು ಅವರು ಈ ಎಲ್ಲಾ ವಸ್ತುಗಳನ್ನು ಸ್ಟಾರ್ನ ಐದು ಮೂಲೆಗಳಲ್ಲಿ ಇರಿಸಿದರು. ನಂತರ ಅವರು ಪ್ರಾರ್ಥಿಸಲು ಸ್ಟಾರ್ಟ್ ಮಾಡಿದ್ರು, ಅವರನ್ನು ಡೆವಿಲ್ ಮತ್ತು ಡೆವಿಲ್ಗಳಿಂದ ರಕ್ಷಿಸಲು ದೇವರಿಗೆ. ಅದರ ನಂತರ ಅವರು ತಮ್ಮ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ರು. ಅವರು ಹಳ್ಳವನ್ನು ಅಗೆಯಲು ಸ್ಟಾರ್ಟ್ ಮಾಡಿದ್ರು. ಈಗ ನರಕವನ್ನು ತಲುಪಲು ಅವರು ಐದು ಲೆವೆಲ್ಗಳಿಗೆ ಹೋಗಬೇಕಾಗಿತ್ತು. ಇದರ ಮೊದಲ ಲೆವೆಲ್ನು ಯಾವುದೇ ಕಾನೂನು ಇಲ್ಲದೆ ಅರ್ಥ. ಸ್ವಲ್ಪ ಗುಂಡಿ ಅಗೆದ ನಂತರ ಕ್ರಾಸ್ ಅನ್ನು ಮಾಡಿದ ನಂತರ ನಾಥನ್ ಅವನ ಕಿವಿಗಳಿಂದ ಕೇಳಲು ಸ್ಟಾರ್ಟ್ ಮಾಡ್ತಾನೆ. ಓರಲಿ ಅವನನ್ನು ಕೇಳುತ್ತಾಳೆ, ನೀವು ಏನು ಕೇಳುತ್ತಿದ್ದೀರಿ? ನಂತರ ನಾಥನ್ ಹೇಳ್ತಾರೆ, ನಾನು ನರಕದ ಕೆಲವು ಮ್ಯೂಸಿಕ್ ಅನ್ನು ಕೇಳಲು ಪ್ರಯತ್ನಿಸುತ್ತಿದ್ದೇನೆ. ಈಗ ಇಲ್ಲಿ ಗಮನಿಸಬೇಕಾದ ಸ್ಟ್ರೇಂಜ್ ಸಂಗತಿಯಿತ್ತು. ನಾಥನ್ ಕ್ರಾಸ್ ಅನ್ನು ಮಾಡಿದಾಗ ಅದು ನೇರವಾಗಿತ್ತು, ಆದ್ರೆ ಈಗ ಅದು ತಲೆಕೆಳಗಾಗಿತ್ತು. ಆಗ ಅಕ್ಕಂದಿರಿಬ್ಬರು ಅವರವರ ಟೆಂಟ್ ಬಳಿ ಬಂದರು. ಸ್ವಲ್ಪ ದೂರದಲ್ಲಿ ಕೊಳೆತ ಶವವನ್ನು ನೋಡ್ತೇವೆ. ಈಗ ಕೆಲ ದಿನಗಳ ನಂತರ ಮತ್ತೆ ಗುಂಡಿ ತೋಡಲು ಆರಂಭಿಸಿದ್ದಾರೆ. ಅಲ್ಲಿ ನಾಥನ್ ಮರದ ಹಿಂದೆ ನೆರಳನ್ನು ನೋಡ್ತಾನೆ. ಸಂಪೂರ್ಣವಾಗಿ ಡಾರ್ಕ್ ಆಗಿತ್ತು. ಆದ್ರೆ ಅದನ್ನು ನಿರ್ಲಕ್ಷಿಸಿ ಸಿಸ್ಟರ್ನ ಬಳಿ ಬಂದಿದ್ದಾನೆ. ದೂರದಲ್ಲಿ ಅವರು ತಮ್ಮನ್ನು ಕೊಲ್ಲಲು ಹೊರಟಿದ್ದ ವ್ಯಕ್ತಿಯನ್ನು ನೋಡ್ತಾರೆ. ಅವನ ಬಳಿ ಬಿಳಿ ಟೆಡ್ಡಿಯೂ ಇತ್ತು ಮತ್ತು ಈಗ ಆ ಮನುಷ್ಯನು ಅವನ ಹೊಟ್ಟೆಯಲ್ಲಿ ಅವನನ್ನು ಇರಿಸಿಕೊಳ್ಳಲಿರುವ ತಕ್ಷಣ ನಂತರ ನಾಥನ್ ಅವನನ್ನು ನೋಡಿ ಕೂಗುತ್ತಾನೆ. ಆ ಮನುಷ್ಯನು ಅವರನ್ನು ನೋಡಿದಾಗ ಅವನು ಅವನನ್ನು ತಾನೇ ನಿಲ್ಲಿಸಿದನು. ಅವನು ಅವನ ಸಾಮಾನುಗಳನ್ನು ತೆಗೆದುಕೊಂಡು ಸದ್ದಿಲ್ಲದೆ ಇಲ್ಲಿಂದ ಹೊರಟು ಹೋದನು. ನೆಕ್ಸ್ಟ್ ಡೇ ಅವರು ಮತ್ತೆ ಗುಂಡಿ ಅಗೆಯಲು ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಯೂ ನಾಥನ್ ಅದೇ ಡಾರ್ಕ್ ಶಾಡೋಗಳನ್ನು ನೋಡ್ತಾನೆ. ಅವರ ಬಿಳಿ ಕೊಂಬುಗಳು ಈ ಬಾರಿಯೂ ಗೋಚರಿಸಿದವು. ಅದನ್ನು ನೋಡಿದ ನಾಥನ್ಗೆ ತುಂಬಾ ಭಯವಾಯಿತು. ಅವನು ಕಿರುಚಲು ಸ್ಟಾರ್ಟ್ ಮಾಡ್ತಾನೆ. ನಂತರ ಅವನಿಗೆ ಅಂತಹ ಷರತ್ತನ್ನು ನೀಡಿ ಓರಲಿ ತಕ್ಷಣ ಅವನನ್ನು ಟೆಂಟ್ಗೆ ಕರೆತರುತ್ತಾಳೆ. ಇಲ್ಲಿ ಒರಲಿ ನಾಥನನ್ನು ಸಾಂತ್ವನ ಮಾಡಲು ಕರೆತಂದಿರುವುದು ಕಂಡುಬಂದಿದೆ. ಜೊತೆಗೆ ಅವನ ನಾಯಿಯ ಬೆಲ್ಟ್ ಕೂಡ ತಂದಿದ್ದಳು. ಆದ್ರಿಂದ ಅವಳು ನಾಥನ್ ಅನ್ನು ತೋರಿಸಬಹುದು, ನಾಯಿ ಅವನ ಬೆಲ್ಟ್ ಅನ್ನು ನರಕದಿಂದ ಕಳುಹಿಸಿದೆ ಅಂತ. ಇದರರ್ಥ ನಾಥನ್ ಅರ್ಥ ಮಾಡಿಕೊಂಡಿದ್ದಾನೆ, ಅವಳು ಈಗ ಮರಳಿ ಬರಲು ಸಾಧ್ಯವಿಲ್ಲ ಅಂತ. ಅವನು ಸ್ವಲ್ಪ ಧೈರ್ಯವನ್ನು ಹೊಂದಬಹುದು ಮತ್ತು ಅವನ ನೋವನ್ನು ಕಡಿಮೆ ಮಾಡಬಹುದು. ರಾತ್ರಿ ಮಲಗುವ ಮುನ್ನ ಓರಲಿ ನಾಥನ್ಗೆ ಬ್ರಷ್ ಮಾಡಲು ಹೇಳ್ತಾರೆ. ಆದ್ರೆ ಅವನು ಅವಳ ಮಾತನ್ನು ಕೇಳುವುದಿಲ್ಲ. ಆದ್ರಿಂದ ಓರಲಿ ಆ ದುಷ್ಟ ಪುಸ್ತಕವನ್ನು ಹೊರತೆಗೆದಳು ಮತ್ತು ನಾಥನ್ ಮೂರು ಹೆಡ್ನ ನಾಯಿಯನ್ನು ತೋರಿಸುತ್ತೆ. ಅವನು ನರಕದ ಗೇಟ್ ಕೀಪರ್ನೆಂದು ಅವಳು ಅವನಿಗೆ ಹೇಳ್ತಾರೆ. ಅದನ್ನು ಸರಪಳಿಗಳಿಂದ ಕಟ್ಟಲಾಗಿದೆ. ಈ ಮೂರು ಹೆಡ್ನ ನಾಯಿಯು ವಾಸನೆಯ ಸ್ಟ್ರಾಂಗ್ ಎಬಿಲಿಟಿವನ್ನು ಹೊಂದಿದೆ. ಹಾಗಾಗಿ ಬ್ರಷ್ ಮಾಡದಿದ್ದರೆ ವಾಸನೆ ಹಿಡಿದು ಇಲ್ಲಿಗೆ ಬಂದು ಸಾಯಿಸ್ತಾನೆ. ಅವನು ನಿನ್ನನ್ನು ಕೊಂದು ತಿನ್ನುವನು. ಅದನ್ನು ಕೇಳಿದ ನಾಥನ್ಗೆ ತುಂಬಾ ಭಯವಾಯಿತು ಮತ್ತು ಈಗ ಅವರು ತಕ್ಷಣವೇ ಬ್ರಷ್ಗೆ ಹೋಗ್ತಾರೆ. ಅವನು ನದಿಯ ಸಮೀಪದಲ್ಲಿದ್ದಾಗ ಅವನು ಅಲ್ಲಿ ದೋಣಿಯನ್ನು ನೋಡ್ತಾನೆ. ಇದರಲ್ಲಿ ನಾವಿಕ ಲೇಡಿಯನ್ನು ಎಲ್ಲೋ ಕರೆದುಕೊಂಡು ಹೋಗುತ್ತಿದ್ದ. ಲೇಡಿಯ ಸ್ಥಿತಿ ತುಂಬಾ ಸ್ಟ್ರೇಂಜ್ ಆಗಿತ್ತು. ಅದನ್ನು ನೋಡಿದ ನಾಥನ್ಗೆ ತುಂಬಾ ಭಯವಾಯಿತು ಮತ್ತು ಅವನು ಬೇಗನೆ ಟೆಂಟ್ಗೆ ಓಡಿ ನಿದ್ರಿಸಿದನು. ಈ ಟೈಮ್ಲಿ ಅವರು ಮತ್ತೆ ಕನಸು ಕಂಡರು. ಉರಿಯುತ್ತಿರುವ ಬೆಂಕಿಯಿಂದ ಡಾರ್ಕ್ ಶಾಡೋ ಹೊರಬರುತ್ತಿರುವುದನ್ನು ಅವನು ನೋಡಿದನು. ಇದು ತುಂಬಾ ಡೇಂಜರಸ್ ಆಗಿತ್ತು. ನಂತರ ಅವನು ಪುಸ್ತಕದಲ್ಲಿ ಮೂರು ತಲೆಗಳನ್ನು ಹೊಂದಿರುವ ನಾಯಿಯನ್ನು ನೋಡ್ತಾನೆ. ಕೂಡಲೇ ಆ ಹಳ್ಳದಿಂದ ಇಬ್ಬರು ಡೆವಿಲ್ರು ಹೊರಬಂದಿರುವುದನ್ನು ಕಂಡನು. ಮಾನವನ ಸ್ಕಿನ್ ಅನ್ನು ಅವರು ಧರಿಸಿದ್ದಾರೆ ಮತ್ತು ಸಂಪೂರ್ಣವಾಗಿ ಮನುಷ್ಯರಾದರು. ನಾಥನ್ ಬೆಫೊಮೆಟ್ ಅನ್ನು ನೋಡಿದನು. ಅದರ ಅಡಿಯಲ್ಲಿ ಬೆಂಕಿ ಉರಿಯುತ್ತಿತ್ತು. ಇಷ್ಟೆಲ್ಲ ಆದ ನಂತರ ಅವನು ತುಂಬಾ ಭಯಾನಕವಾಗಿ ಕಾಣುತ್ತಿದ್ದ ಡೆವಿಲ್ನನ್ನು ನೋಡ್ತಾನೆ. ಸ್ಟ್ರೇಂಜ್ ರೀತಿಯಲ್ಲಿ ಹೆಡ್ ಮತ್ತು ಮುಖ ಅಲ್ಲಾಡಿಸುತ್ತಿದ್ದ. ನೆಕ್ಸ್ಟ್ ಡೇ ಬೆಳಿಗ್ಗೆ ನಾಥನ್ ಮತ್ತೆ ಮರದ ಅದೇ ಕಾಂಡವನ್ನು ನೋಡ್ತಾನೆ. ಅದರ ಮೇಲೆ ಯಾರೂ ಈ ಕಾಡಿನಿಂದ ಹಿಂತಿರುಗಲು ಸಾಧ್ಯವಿಲ್ಲ ಅಂತ ಬರೆಯಲಾಗಿತ್ತು. ಈ ವೇಳೆ ಅದರ ಮೇಲೆ ರಕ್ತ ಬಿದ್ದಿತ್ತು. ಈಗ ಇಲ್ಲಿ ಅವರು ತುಂಬಾ ಆಳವಾದ ಗುಂಡಿಯನ್ನು ಅಗೆದಿದ್ದಾರೆ ಅಂತ ನಾವು ಕಂಡುಕೊಂಡಿದ್ದೇವೆ. ಅವರೀಗ ಸೆಕೆಂಡ್ ಲೆವೆಲ್ಗೆ ಬಂದಿದ್ದರು. ದುಷ್ಟ ಎಂದರ್ಥ. ಈ ಮಟ್ಟಕ್ಕೆ ಬಂದ ನಂತರ ನಾಥನ್ ಅವನ ಮುಖವನ್ನು ಇನ್ನೊಂದು ಕಡೆಗೆ ತಿರುಗಿಸಿ ಕುಳಿತನು. ನಾವು ಸೆಕೆಂಡ್ ಲೆವೆಲ್ ಅನ್ನು ತಲುಪಿದ್ದೇವೆ ಅಂತ ಅವರು ಉರಳಿಗೆ ಹೇಳ್ತಾರೆ. ಯಾಕಂದ್ರೆ ಡೆವಿಲ್ ನನ್ನನ್ನು ಗೀಚಿದೆ. ಹೀಗೆ ಹೇಳುತ್ತಾ ಅವನ ತೋಳಿನ ಮೇಲಿನ ಗೀರು ಮಾರ್ಕ್ ಕೂಡ ತೋರಿಸ್ತಾನೆ. ಆದ್ರೆ ಓರಲಿ ಡೆವಿಲ್ಗಳನ್ನು ನಂಬದ ಕಾರಣ ಹಾಗಾಗಿ ನಾಥನ್ ತಾನೇ ಈ ಮಾರ್ಕ್ ಹಾಕಿರಬೇಕು ಅಂತ ಅವಳು ಭಾವಿಸ್ತಾಳೆ. ಆದ್ರಿಂದ ಅವಳು ತನ್ನೊಂದಿಗೆ ತಂದ ಪವಿತ್ರ ನೀರನ್ನು ಅವನ ತೋಳಿನ ಮೇಲೆ ಹಾಕ್ತಾಳೆ. ನಂತರ ಅವನ ಮನಸ್ಸನ್ನು ಬೇರೆಡೆಗೆ ತಿರುಗಿಸಲು ಅವಳು ಅವನನ್ನು ಸುತ್ತಾಡಲು ಕಾಡಿಗೆ ಕರೆದೊಯ್ದಳು. ಅಲ್ಲಿ ನಾಥನ್ ನೀರಿನಲ್ಲಿ ಸ್ಟ್ರೇಂಜ್ ಆದ ಕ್ರಿಯೆಯನ್ನು ನೋಡ್ತಾನೆ. ಅವನು ಅಲ್ಲಿ ಬಹಳ ಹೊತ್ತು ನೋಡುತ್ತಲೇ ಇರುತ್ತಾನೆ. ಇದರ ಲಾಭ ಪಡೆದು ನಾಯಿಯ ಬೆಲ್ಟ್ ಅನ್ನು ಒರಲೆ ಸೈಡ್ಗೆ ಹಾಕ್ತಾಳೆ. ಆದ್ರಿಂದ ಅವಳು ನಾಥನ್ಗೆ ಮನವರಿಕೆ ಮಾಡಬಹುದು, ನಮ್ಮ ನಾಯಿ ಬೆಲ್ಟ್ ಹಿಂತಿರುಗಿಸಿದೆ ಅಂತ. ಮತ್ತು ಅವಳು ಖುದ್ದಾಗಿ ಹಿಂತಿರುಗಲು ಸಾಧ್ಯವಿಲ್ಲ. ಈಗ ಇದ್ದಕ್ಕಿದ್ದಂತೆ ಅವರು ನರಕದ ಮ್ಯೂಸಿಕ್ ಅನ್ನು ಕೇಳಲು ಸ್ಟಾರ್ಟ್ ಮಾಡ್ತಾರೆ. ಈಗ ಅವರು ಥರ್ಡ್ ಲೆವೆಲ್ಗೆ ತಲುಪಿದ್ದಾರೆ. ನರಕದ ಮ್ಯೂಸಿಕ್ನ ಧ್ವನಿಯನ್ನು ಕೇಳುವುದು ಅಕ್ಕ ತಮ್ಮ ಇಬ್ಬರೂ ಅಲ್ಲಿಂದ ಓಡಿ ಹೋದ್ರು ಮತ್ತು ಖಾಲಿ ಹಳ್ಳಿಗೆ ಬಂದರು. ಇಲ್ಲಿ ಅವರು ಎರಡು ಜನರನ್ನು ಮತ್ತು ಡೆಫೋಮ್ಯಾಟ್ ಅನ್ನು ನೋಡ್ತಾರೆ. ಈಗ ಈ ಜನರು ನಿಜವಾಗಲೂ ಅದೇ ಡೆವಿಲ್ಸ್ ಆಗಿದ್ದರು. ನಾಥನ್ ಅವನ ಕನಸಿನಲ್ಲಿ ಕಂಡ ಅವರು ಹಳ್ಳದಿಂದ ಹೊರಬಂದಾಗ ಮತ್ತು ಮಾನವ ಸ್ಕಿನ್ ಅನ್ನು ಧರಿಸಿದ್ದರು. ಓರಲಿ ಬಿಳಿ ಟೆಡ್ಡಿ ಮಲಗಿರುವುದನ್ನು ನೋಡ್ತಾಳೆ ಮತ್ತು ಡೆಫೋಮೆಟ್ ಸ್ಟ್ರೇಂಜ್ ಆಗಿ ಹೋಗುತ್ತಿದ್ದನು. ಮತ್ತು ಈಗ ಈ ಡೆವಿಲ್ರು ಅದಕ್ಕೆ ಬೆಂಕಿ ಹಚ್ಚಿದರು. ಅದನ್ನು ನೋಡಿದರೆ ಓರಳಿಗೆ ಅರ್ಥವಾಗುತ್ತೆ, ನಾವು ನೋಡಿದ ವ್ಯಕ್ತಿ ಅವನನ್ನು ಕೊಲ್ಲಲು ಹೊರಟಿದ್ದಾನೆ. ಈ ಬಿಳಿ ಟೆಡ್ಡಿ ಅವನದು. ಈ ಇಬ್ಬರು ಡೆವಿಲ್ರು ಈ ಮನುಷ್ಯನನ್ನು ಡೆಫೋಮೆಟ್ನಲ್ಲಿ ಇರಿಸಿದ್ದಾರೆ. ಮನುಷ್ಯನನ್ನು ಬೇಯಿಸಿ ತಿನ್ನಲು ಅವರು ಕೆಳಭಾಗಕ್ಕೆ ಬೆಂಕಿ ಹಚ್ಚುತ್ತಾರೆ, ಯಾಕಂದ್ರೆ ಅವರು ನರಭಕ್ಷಕ ಡೆವಿಲ್ಸ್ ಆಗಿದ್ದರು. ಅದನ್ನು ನೋಡಿ ಈಗ ಓರಲಿಯು ಹೆದರಿದೆ. ನಾಥನ ಕೈ ಹಿಡಿದು ಇಲ್ಲಿಂದ ಓಡಿ ಹೋಗ್ತಾಳೆ. ಅವರು ತಮ್ಮ ಟೆಂಟ್ಗೆ ಬಂದರು. ಅವರ ಕಣ್ಣುಗಳು ಆಕಾಶದ ಮೇಲೆ ಬಿದ್ದಾಗ ಡಾರ್ಕ್ ಹೊಗೆಯ ವೃತ್ತವಿತ್ತು. ಅದನ್ನು ನೋಡಿ ಇಬ್ಬರಿಗೂ ಭಯವಾಯಿತು. ಆ ಡಾರ್ಕ್ ಡೆವಿಲ್ರು ಅವರನ್ನು ಹಿಂಬಾಲಿಸುತ್ತಿದ್ರು. ನಾಥನ್ ಮತ್ತು ಓರಾಲಿ ಬೇಗನೆ ದೋಣಿಯಲ್ಲಿ ಕುಳಿತರು. ಅವರು ಇಲ್ಲಿಂದ ಹೊರಬರಲು ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ನಂತರ ನೀರಿನಿಂದ ಏನೋ ಹೊರಬರುತ್ತೆ ಮತ್ತು ನಾಥನ್ ಅನ್ನು ಒಳಗೆ ಎಳೆಯುತ್ತಾನೆ. ಆದ್ರೆ ಓರಲಿ ಅದನ್ನು ಹಿಡಿಯುತ್ತಾಳೆ. ಬಹಳ ಹೊತ್ತು ಓಡಿದ ನಂತರ ನಾವು ನಮ್ಮ ಟೆಂಟ್ಗೆ ಹಿಂತಿರುಗಿ ಬಂದಿರುವುದನ್ನು ಅವರು ನೋಡಿದರು. ಇದರರ್ಥ ಅವರು ಅಲ್ಲಿ ಸಿಕ್ಕಿಬಿದ್ದಿದ್ದಾರೆ ಮತ್ತು ಈಗ ದೊಡ್ಡ ಡೆವಿಲ್ ಅವರನ್ನು ಇಲ್ಲಿಂದ ಹೋಗಲು ಬಿಡುತ್ತಿಲ್ಲ. ನಂತರ ಅವರು ಇಲ್ಲಿ ಸರಪಳಿಯನ್ನು ನೋಡ್ತಾರೆ. ಅದೇ ಮೂರು ಹೆಡ್ನ ನಾಯಿಗೆ ಸೇರಿದ್ದು. ಇದರರ್ಥ ಡೆವಿಲ್ನು ಅವನ ರಕ್ಷಕನನ್ನು ಕಳುಹಿಸಿದೆ. ಆ ನಾಯಿ ಇಬ್ಬರಿಗೂ. ಅದನ್ನು ನೋಡಿದ ಇಬ್ಬರೂ ಟೆಂಟ್ಗೆ ಓಡಿದರು. ಅವರು ತುಂಬಾ ಹೆದರುತ್ತಿದ್ರು. ಇಲ್ಲಿ ಓರಾಲಿ ನಾಥನ್ಗೆ ನಾನು ನಿನಗೆ ಸುಳ್ಳು ಹೇಳಿದೆ ಅಂತ ಹೇಳ್ತಾನೆ. ನಾವು ನಮ್ಮ ನಾಯಿಯನ್ನು ಮರಳಿ ತರಬಹುದು. ನಿಜವಾದ ಸಬ್ಜೆಕ್ಟ್ ಅಂದರೆ ಒಮ್ಮೆ ಸಾಯುವವನು ಮರಳಿ ತರಲು ಸಾಧ್ಯವಿಲ್ಲ. ನಿನ್ನ ನೋವು ಕಡಿಮೆಯಾಗಲಿ ಅಂತ ಸುಮ್ಮನೆ ಹೇಳಿದ್ದೆ. ನಾನು ದೊಡ್ಡ ಡೆವಿಲ್ನನ್ನು ಭೇಟಿಯಾಗಿದ್ದೇನೆ ಅಂತ ನಾಥನ್ ಅವಳಿಗೆ ಹೇಳ್ತಾನೆ. ನಮ್ಮ ಮನೆಯ ಹಿಂದೆ ಕಂಡದ್ದು, ಆಗ ನಿನ್ನ ಸಿಸ್ಟರ್ ನಿನ್ನನ್ನು ಮೋಸ ಮಾಡ್ತಾಳೆ ಅಂತ ಹೇಳಿದ್ದ. ನಿಮ್ಮ ನಾಯಿಯ ಬೆಲ್ಟ್ ಅನ್ನು ಮಾಡುವ ಮೂಲಕ. ಅದನ್ನು ಕೇಳಿ ಒರಳಿಗೆ ತುಂಬಾ ಭಯವಾಯಿತು. ತದನಂತರ ಡೆವಿಲ್ನು ಅವರಿಬ್ಬರ ಮೇಲೆ ಆಕ್ರಮಣ ಮಾಡ್ತಾನೆ. ಇಬ್ಬರೂ ಓಡಿ ಮರಕ್ಕೆ ಹತ್ತಿದರು. ಅಲ್ಲಿ ಬಹಳ ಹೊತ್ತು ಕುಳಿತು ಮಲಗ್ತಾರೆ. ಅಲ್ಲದೆ ಅವರು ಈಗ ಫೋರ್ತ್ ಲೆವೆಲ್ ಅನ್ನು ತಲುಪಿದ್ದಾರೆ ಅಂತ ಇಲ್ಲಿ ನಾವು ಕಂಡುಕೊಂಡಿದ್ದೇವೆ. ಭಯದ ಶಕ್ತಿ ಎಂದರ್ಥ. ಈಗ ಹಿಂದಿನ ದೃಶ್ಯದಿಂದ ನಾವು ಕಂಡುಕೊಂಡಿದ್ದೇವೆ, ಒಂದು ದಿನ ಅವರ ನಾಯಿ ನಾಥನನ್ನು ಕಚ್ಚಿದೆ ಅಂತ. ಅದಕ್ಕಾಗಿಯೇ ನಾಥನ್ ಅವರ ಮಾಮ್ ಅವಳ ಬಗ್ಗೆ ಕೆಟ್ಟ ಮಾತುಗಳನ್ನು ಹೇಳಿದರು, ಅವಳು ನರಕಕ್ಕೆ ಹೋಗಿರಬೇಕು ಅಂತ.
ನಾಥನ್ ಅವಳನ್ನು ಹುಡುಕಲು ಇಲ್ಲಿಗೆ ಬಂದ ಕಾರಣ ಇದು. ಆದ್ರಿಂದ ಅವನು ಅವಳನ್ನು ನರಕದಿಂದ ಮನೆಗೆ ತರಲು ಸಾಧ್ಯವಾಯಿತು. ನೆಕ್ಸ್ಟ್ ಡೇ ಬೆಳಿಗ್ಗೆ ಒರಾಲಿ ಮತ್ತು ನಾಥನ್ ಅದನ್ನು ನೋಡ್ತಾರೆ. ಆ ಇಬ್ಬರು ಜನರು ನಮ್ಮ ಟೆಂಟ್ನ ಬಳಿ ನಿಂತಿದ್ದಾರೆ. ಈಗ ಇದಕ್ಕೂ ಮುನ್ನ ಗಂಡಸರ ಕಣ್ಣು ಇವರ ಮೇಲೆ ಬೀಳುವುದಕ್ಕಿಂತ ಮುಂಚೆ ಇಬ್ಬರೂ ಇಲ್ಲಿಂದ ರಹಸ್ಯವಾಗಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸ್ತಾರೆ. ಆದ್ರೆ ಅವರನ್ನು ನೋಡಿದ ವ್ಯಕ್ತಿ ತಕ್ಷಣ ಶೂಟ್ ಮಾಡ್ತಾನೆ. ಆದ್ರೆ ಅವರ ಮೇಲೆ ಗುಂಡು ಹಾರಿಸಿದ ಗುಂಡು ಅವರನ್ನು ಪ್ರಜ್ಞಾಹೀನರನ್ನಾಗಿ ಮಾಡುವುದಾಗಿತ್ತು. ಇಬ್ಬರು ಅವರನ್ನು ಪಂಜರಕ್ಕೆ ಕರೆದುಕೊಂಡು ಹೋಗಿ ಬೀಗ ಹಾಕ್ತಾರೆ. ಒಬ್ಬ ವ್ಯಕ್ತಿ ಓರಳಿಗೆ ಕಿರುಕುಳ ನೀಡಲು ಸ್ಟಾರ್ಟ್ ಮಾಡಿದನು. ಅದನ್ನು ನೋಡಿದ ನಾಥನ್ಗೆ ತುಂಬಾ ಬೇಸರವಾಯಿತು. ಅದಕ್ಕಾಗಿಯೇ ಅವನು ಮನುಷ್ಯನ ಮೇಲೆ ಕೂಗಲು ಸ್ಟಾರ್ಟ್ ಮಾಡ್ತಾನೆ. ಮನುಷ್ಯನಿಗೆ ಕೋಪ ಬಂದಿತು. ಅದಕ್ಕಾಗಿಯೇ ಅವನು ಅವನನ್ನು ಪಂಜರದಿಂದ ಹೊರಗೆ ಕರೆದೊಯ್ಯುತ್ತಾನೆ ಮತ್ತು ಅವನನ್ನು ಡೆಫೋಮೆಟ್ನಲ್ಲಿ ಇರಿಸ್ತಾನೆ. ಇಲ್ಲಿಯೂ ಬೆಂಕಿ ಹಚ್ಚಿದ್ದ ಓರಲಿ ಅವನ ಬ್ರದರ್ನ ಬಗ್ಗೆ ಚಿಂತಿಸಲು ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕಾಗಿಯೇ ಅವಳು ಪಂಜರವನ್ನು ಬಲವಾಗಿ ಅಲ್ಲಾಡಿಸಿ ಒಡೆಯುತ್ತಾಳೆ. ಬಂದೂಕಿನಿಂದ ಇಬ್ಬರನ್ನು ಶೂಟ್ ಮಾಡ್ತಾಳೆ. ಅದರೊಂದಿಗೆ ಅವರು ಕೊಲ್ಲಲ್ಪಟ್ಟರು. ನಾಥನ್ ಡೆಫೋಮೆಟ್ನಿಂದ ಹೊರಬಂದು ಇಲ್ಲಿಂದ ಓಡಿ ಹೋಗ್ತಾನೆ ಮತ್ತು ಈಗ ಓರಲಿ ಕೂಡ ಅವನನ್ನು ಬೆನ್ನಟ್ಟಲು ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಿ ಇಬ್ಬರು ಐದನೇ ಮತ್ತು ಕೊನೆಯ ಲೆವೆಲ್ಗೆ ಬಂದಿರುವುದು ಕಂಡುಬಂದಿದೆ. ಇದರರ್ಥ ಆಳ. ಈಗ ನಾಥನ್ ಡೆಫೋಮೆಟ್ನಿಂದ ಹೊರಬಂದನು. ಆದ್ರೆ ಈಗ ಅವರು ಸಂಪೂರ್ಣವಾಗಿ ಕಪ್ಪಾಗಿದ್ದರು. ಅವನು ಸಪೋರ್ಟ್ ನಾಗತ್ಯವಿರುವ ನಾಯಿಯ ಬಳಿಗೆ ಹೋಗ್ತಾನೆ. ಈಗ ನಿಸ್ಸಂದೇಹವಾಗಿ ಅದು ಅವನ ನಾಯಿ ಅಲ್ಲ. ಆದ್ರೆ ನಾಥನ್ ಅವನನ್ನು ಮುಕ್ತಗೊಳಿಸ್ತಾನೆ. ಆದ್ರೆ ನಂತರ ನಾಥನ್ ತುಂಬಾ ಸ್ಟ್ರೇಂಜ್ ಆಗಿ ನೋಡಲು ಸ್ಟಾರ್ಟ್ ಮಾಡ್ತಾನೆ. ಅವನ ಮುಖದಲ್ಲಿ ಸ್ಟ್ರೇಂಜ್ ಆದ ದುಷ್ಟ ನಗು ಇತ್ತು. ಅದರ ನಂತರ ನಾವು ಟ್ರಯಾಂಗಲ್ ಅನ್ನು ನೋಡ್ತೇವೆ ಮತ್ತು ಇದರ ನಂತರ ಓರಲಿ ಒಂದೇ ಸ್ಥಳದಲ್ಲಿ ಓಡುತ್ತಿರುವುದು ಕಂಡುಬರುತ್ತೆ. ಯಾಕಂದ್ರೆ ಅವಳ ಹಿಂದೆ ಸಾಕಷ್ಟು ಡಾರ್ಕ್ ಡೆವಿಲ್ ರು ಇದ್ರು. ಓರಲಿ ಡೆವಿಲ್ಗಳಿಗೆ ಕಿರುಚುತ್ತಿದ್ದಳು. ನಂತರ ಅವಳು ಗನ್ನೊಂದಿಗೆ ಟೆಂಟ್ ಅನ್ನು ಪ್ರವೇಶಿಸುತ್ತಾಳೆ. ಈ ಮಧ್ಯೆ ನಾಥನ್ ಅವರನ್ನು ಸಹ ತೋರಿಸಲಾಯಿತು. ಅವನ ಕೈಯಲ್ಲಿ ಚೈನ್ ಇತ್ತು ಮತ್ತು ಅವನು ಟೆಂಟ್ ಕಡೆಗೆ ಹೋಗುತ್ತಿದ್ದನು. ಅದೇ ಕಾಡಿನ ಮನೆಯೊಂದರಲ್ಲಿ ನಾವು ಕಪಲ್ನ ನೋಡ್ತೇವೆ. ಅವರ ಸ್ಥಿತಿ ತುಂಬಾ ಕೆಟ್ಟದಾಗಿತ್ತು. ಅದರ ನಂತರ ಯಾರೋ ಅವರನ್ನು ಗುಂಡಿಕ್ಕಿ ಕೊಲ್ತಾರೆ ಮತ್ತು ನಾವು ಅವರ ಕೈಯಲ್ಲಿ ಸೇಬನ್ನು ನೋಡ್ತೇವೆ. ಇದರ ನಂತರ ತಕ್ಷಣವೇ ಡೆವಿಲ್ ಅನ್ನು ತೋರಿಸಲಾಯಿತು. ಇದು ತುಂಬಾ ಕೊಳಕು ಮತ್ತು ಡೇಂಜರಸ್ ಆಗಿತ್ತು. ಆದ್ರೆ ಬರೆದದ್ದು ನೀಚ. ಈ ಕಾಡಿಗೆ ಯಾರು ಬಂದರೂ ಇಲ್ಲಿಂದ ತಪ್ಪಿಸಿಕೊಂಡು ವಾಪಸ್ ಹೋಗುವಂತಿಲ್ಲ. ಈಗ ನಾಥನ್ ಡೆವಿಲ್ ನಾದನು. ಅವನು ಹೊರಗೆ ಬಂದಾಗ ಡಾರ್ಕ್ ಮತ್ತು ಅವನ ಮುಖದಲ್ಲಿ ಸ್ಟ್ರೇಂಜ್ ಆದ ದುಷ್ಟ ನಗು ಇತ್ತು. ಡೆವಿಲ್ನು ಅವನ ಸಿಸ್ಟರ್ ಒರಾಲಿಯನ್ನು ಕೊಲ್ತಾನೆ. ಈಗ ನರಕಕ್ಕೆ ಹೋಗಲು ಐದು ಲೆವೆಲ್ಗಳನ್ನು ಮಾಡಲಾಗಿದೆ. ನೀವು ಎಷ್ಟು ಕೆಳಗಿಳಿಯುತ್ತೀರೋ ಅಷ್ಟು ಸಾವು ನಿಮಗೆ ಬರುತ್ತೆ. ಈ ಚಿತ್ರದಲ್ಲಿ ಟ್ರಯಾಂಗಲ್ ಅರ್ಥ ಹೀಗಿತ್ತು. ಡೆವಿಲ್ನು ಅವರನ್ನು ಅಂತಹ ಟ್ರಯಾಂಗಲ್ನಲ್ಲಿ ಸಿಲುಕಿಸಿದೆ ಅಂತ, ಅವರು ಇಲ್ಲಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ. ಬ್ರದರ್ ಮತ್ತು ಸಿಸ್ಟರ್ ಇಬ್ಬರು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರು. ಆದ್ರೆ ಅವರು ಅಂತಹ ಟ್ರಯಾಂಗಲ್ನಲ್ಲಿ ಸಿಕ್ಕಿಬಿದ್ದರು. ಅವರು ಕೊಲ್ಲಲ್ಪಟ್ಟರು. ಯಾಕಂದ್ರೆ ಟ್ರಯಾಂಗಲ್ ಮೂಲೆ ಮೂಲೆಯಲ್ಲಿ ಸಾವು ಇತ್ತು. ಇದು ಡೆವಿಲ್ ಆಗಿತ್ತು. ಮತ್ತು ಈ ಚಿತ್ರದ ಕಥೆಯು ಇಲ್ಲಿಗೆ ಮುಗಿಯುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.